ಇದು ಕೇವಲ ಏನು ಅಂದರೆ ತಮಿಳುನಾಡಿಗೆ ಮಾತ್ರ ಅಲ್ಲ, ಕರ್ನಾಟಕಕ್ಕೂ ಕೂಡ ಇದರ ಬಿಸಿ ತಟ್ಟುತ್ತಾ ಇದೆ. ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಅದರ ಎಫೆಕ್ಟ್ ಇಲ್ಲಿಯೂ ಕೂಡ ತಟ್ಟಿದೆ. ಮಿಂಚು ಗುಡುಗು ಸಹಿತ ಭಾರೀ ಮಳೆ. ಬೇರೆ ಬೇರೆ ಕಡೆಗೆ ಜನರು ಒದ್ದಾಡ್ತಾ ಇದ್ದಾರೆ. ಉಳ್ಳಾಲ, ಸೋಮೇಶ್ವರ, ಕಲ್ಲಾಪು ಮತ್ತು ತಲಪಾಡಿ ಇಲ್ಲೆಲ್ಲ ವಿಪರೀತ ಪ್ರಮಾಣದ ಮಳೆಯಾಗಿದೆ. ಮಳೆಗೆ ಮಂಗಳೂರು ಕಾಸರಗೋಡು ಹೆದ್ದಾರಿ ಕೂಡ ಜಲಾವೃತಗೊಂಡಿದೆ. ಜನ ಟೂ ವೀಲರ್ ತಗೊಂಡು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಸುರಿದಂಥ ಮಳೆ ಅವ್ರನ್ನ ಕಂಗೆಡಿಸಿಬಿಡ್ತು. ಯಾಕಂದರೆ ದಿನನಿತ್ಯದ ಕೆಲಸ ಕಾರ್ಯಗಳಾಗಲೇಬೇಕು. ನೋಡಿ, ಮಳೆಯಲ್ಲೇ ಒದ್ದಾಡ್ತಾ ಇದ್ದಾರೆ. ಕೆಲವರಿಗೆ ವೆಹಿಕಲ್ಗಳು ಕೂಡ ಕೈ ಕೊಟ್ಟಿವೆ. ಉಳ್ಳಾಲ, ಸೋಮೇಶ್ವರ, ಕಲ್ಲಾಪು ಮತ್ತು ತಲಪಾಡಿ ಸುತ್ತಮುತ್ತಲಿನ ಭಾಗಗಳಲ್ಲಿ ವಿಪರೀತ ಪ್ರಮಾಣದ ಮಳೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಭಕ್ತಾದಿಗಳಿಗೆ ಅಲರ್ಟ್ ಆಗಿರಿ ಅಂತ ಹೇಳಲಾಗಿದೆ. ಬಹಳ ಕೇರ್ಫುಲ್ ಆಗಿರಿ, ಯಾವುದೇ ಕಾರಣಕ್ಕೂ ತೀರ್ಥ ಸ್ನಾನಕ್ಕೆ ಹೋಗಬೇಡಿ. ಯಾವ ಸಂದರ್ಭದಲ್ಲಿ ಬೇಕಾದರೂ ಕೂಡ ನೆರೆ ಬಂದ್ಬಿಡಬಹುದು. ಹೀಗಾಗಿ ಅಪ್ಪಿ ತಪ್ಪಿ ಕುಮಾರಧಾರಾ ನದಿಗೆ ಇಳಿಬೇಡಿ. ಜುಬಿನ್ ಮಹಾಪಾತ್ರ, ಪುತ್ತೂರು ಉಪಲೋಕಾಯುಕ್ತರು, ಫೆಂಗಲ್ ಎಫೆಕ್ಟ್ ಇರೋದ್ರಿಂದ ಉಪ ಆಯುಕ್ತರು ಫೆಂಗಲ್ ಎಫೆಕ್ಟ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕುಮಾರಧಾರ ನದಿಗೆ ಇಳಿಬೇಡಿ ಅಂತ ಎಚ್ಚರಿಕೆಯನ್ನು ರವಾನಿಸಲಾಗಿದೆ. ಇದು ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಉಳ್ಳಾಲ ಬೀಚ್ ಸಮೀಪದಲ್ಲಿದ್ದಾರೆ ಪೃಥ್ವಿರಾಜ್. ಪೃಥ್ವಿ, ನಾವು ನೋಡ್ತಾ ಇದ್ದೀವಿ ಏನು ಅಂತಂದರೆ ಸುತ್ತಮುತ್ತಲಿನ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಒಂದು ಲೆಕ್ಕದಲ್ಲಿ ಏನು ಅಂದರೆ ಈ ಫೆಂಗಲ್ ಆರ್ಭಟ ಕೇವಲ ತಮಿಳುನಾಡು ಮಾತ್ರ ಅಲ್ಲ, ಅದು ನಿಧಾನಕ್ಕೆ ಕರ್ನಾಟಕದ ಕಡೆಗೂ ಕೂಡ ಆವರಿಸ್ತಾ ಇದೆ. ಆ ಕಡೆಗೆ ಕೇರಳದ ಭಾಗದಲ್ಲೂ ಕೂಡ ಅದರ ಆರ್ಭಟ ಜಾಸ್ತಿ ಆಗ್ತಾ ಇದೆ. ಎಲ್ಲೆಲ್ಲಿ ಯಾವ್ಯಾವ ಕಡೆಗೆ ನೀವು ನಿಂತಿರುವಂಥ ಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ, ಕೊಡೆ ನಿಲ್ತಾ ಇಲ್ಲ, ಆದರೂ ಕೂಡ ನಿಮ್ಮ ಪ್ರಯತ್ನ ಸಾಗ್ತಾ ಇದೆ. ಹೇಳಿ ಹೇಳಿ.
ಖಂಡಿತ ರಂಗನಾಥ್, ಅಂದ್ರೆ ಏನು ಈ ಒಂದು ಫೆಂಗಲ್ ಚಂಡಮಾರುತ ಈಗ ಮಂಗಳೂರನ್ನ ಸಮೀಪಿಸ್ತಾ ಇರುವಂತದ್ದು. IMD ಪ್ರಕಾರ ಈಗ ಮಂಗಳೂರು ಸಮೀಪಿಸ್ತಾ ಇದೆ, ಮಂಗಳೂರನ್ನ ಕ್ರಾಸ್ ಮಾಡ್ತಾ ಇದೆ. ಸೊ ಇದರಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಈಗ ಮಂಗಳೂರಿನಲ್ಲಿ ಗಾಳಿ ಬೀಸ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಎಲ್ಲಾ ಬೀಚ್ಗಳು ಕೂಡ ಈಗ ಪ್ರಕ್ಷುಬ್ಧಗೊಂಡಿದೆ. ಕಡಲು ಭಾರಿ ಅಲೆಗಳು ಬರ್ತಾ ಇದೆ. ಸೊ ಭಾರಿ ಗಾಳಿ ಸಿಕ್ಕಾಪಟ್ಟೆ ಬರ್ತಾ ಇರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬರ್ತಾ ಇದೆ, ಅಲೆಗಳ ಪ್ರಮಾಣ ಜಾಸ್ತಿ ಇದೆ. ನಾವು ಇಲ್ಲಿ ನೋಡ್ಬೋದಾಗಿದೆ. ನಾನಿವಾಗ ಬಟಪಾಡಿ ಸಮೀಪ ಇರುವಂಥ ಉಳ್ಳಾಳದ ಬಟಪಾಡಿ ಸಮೀಪ ಇರುವಂಥ ಅರಬ್ಬಿ ಸಮುದ್ರದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದಾಗಿದೆ ಅಲೆಗಳ ಪ್ರಮಾಣ ಸಾಕಷ್ಟು ಮಟ್ಟಿಗೆ ಬರ್ತಾ ಇರುವಂಥದ್ದು, ಸಾಕಷ್ಟು ದೊಡ್ಡ ದೊಡ್ಡ ಅಲೆಗಳು ದಡಕ್ಕೆ ಅಪ್ಪಳಿಸ್ತಾ ಇರುವಂಥದ್ದು. ಇಲ್ಲಿ ಏನು ಬ್ರೇಕ್ ವಾಟರ್ಸ್ಗಳನ್ನು ಹಾಕಿದೆ, ಕಲ್ಲು ಹಾಕಿದ್ದಾರೆ, ಅದರಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಅಲೆಗಳು ತಡೀತಾ ಇದೆ. ಇಲ್ಲಾಂದ್ರೆ ಕಂಪ್ಲೀಟ್ ಆಗಿ ಅವು ದಡಕ್ಕೆ ಹೋಗ್ತಾ ಇದ್ದಿದ್ದಂಥದ್ದು. ಸೊ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಲೆಗಳ ಅಬ್ಬರ ಇರೋದ್ರಿಂದ ಸ್ಥಳೀಯರಲ್ಲಿ ಸಹಜವಾಗಿ ಆತಂಕ ಮನೆ ಮಾಡಿದೆ. ಸದ್ಯಕ್ಕೆ ಜಿಲ್ಲಾಡಳಿತ ಕೂಡ ಅಲರ್ಟ್ ಆಗಿರುವಂಥದ್ದು. ಸೊ ಗಾಳಿ ಕೂಡ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೀಸ್ತಾ ಇರೋದ್ರಿಂದ ಎನಿ ಟೈಮ್ ಯಾವುದೇ ರೀತಿ ಏನಾದರೂ ಪ್ರವಾಹ ಪರಿಸ್ಥಿತಿ ಉಂಟಾದರೆ ಈ ಭಾಗದಲ್ಲಿ ಕೆಲವೊಂದು ರೆಸ್ಕ್ಯೂ ಕಾರ್ಯಾಚರಣೆ ಮಾಡಲಿಕ್ಕೂ ಕೂಡ ಜಿಲ್ಲಾಡಳಿತ ಸನ್ನದ್ಧರಾಗಿರುವಂಥದ್ದು. ಅಂದರೆ ಸದ್ಯಕ್ಕೆ ಈ ಒಂದು ಚಂಡಮಾರುತ ಈಗ ಸದ್ಯಕ್ಕೆ ಈ ಭಾಗ ಅಂದರೆ ಮಂಗಳೂರು ಭಾಗವನ್ನು ಪಾಸ್ ಆಗ್ತಾ ಇದೆ. ಸೊ ಇದರಿಂದಾಗಿ ಸಾಕಷ್ಟು ಮಳೆ ಕೂಡ ಬರ್ತಾ ಇರುವಂಥ, ಅಂದರೆ ಸಂಪೂರ್ಣವಾಗಿ ಮಂಗಳೂರು ಸಿಟಿಯಲ್ಲಿ ಕತ್ತಲೆ ಇರುವಂಥ ವಾತಾವರಣ ನಿರ್ಮಾಣವಾಗಿದೆ. ಹೈವೇಗಳೆಲ್ಲ ಎಲ್ಲ ಕಡೆ ತಗ್ಗು ಪ್ರದೇಶಗಳು ಜಲಾವೃತ ಆಗಿರುವಂಥದ್ದು. ಸೊ ವಾಹನ ಸವಾರರು ಪರದಾಟ ಅನುಭವಿಸ್ತಾ ಇರುವಂಥದ್ದು. ಸೊ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬೀಸ್ತಾ ಇರೋದ್ರಿಂದ ಎಲ್ಲ ಕಡೆ ಅಂದರೆ ಏನು ಮಂಗಳೂರು ಸಿಟಿ ಸೇರಿದಂತೆ ಸುತ್ತಮುತ್ತ ಅಂದರೆ ಉಳ್ಳಾಳ, ಉಚ್ಚಿಲ, ತಲಪಾಡಿ ಈ ಭಾಗಗಳಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಮತ್ತೆ ಕೇರಳದಲ್ಲಿ ರೆಡ್ ಅಲರ್ಟ್ ಅನ್ನು ಕೊಡಲಾಗಿದೆ. ಅಂದ್ರೆ ಏನು ಮಂಗಳೂರಿನಲ್ಲಿ ಆರೆಂಜ್ ಅಲರ್ಟ್ ಇದ್ರೆ ಕೇರಳದಲ್ಲಿ ರೆಡ್ ಅಲರ್ಟ್ ಇರುವಂಥದ್ದು. ಸೊ ರೆಡ್ ಅಲರ್ಟ್ ಇರೋದ ಕಾರಣವಾಗಿ ಕೇರಳ ಮತ್ತೆ ಕರ್ನಾಟಕ ಬಾರ್ಡರ್, ಮಂಗಳೂರು ಬಾರ್ಡರ್ ಏನಿದೆ ಈ ಬಾರ್ಡರ್ನಲ್ಲಿ ಸಾಕಷ್ಟು ಮಳೆ ಈಗ ಆಗ್ತಾ ಇರುವಂಥದ್ದು. ಸೊ ಸದ್ಯಕ್ಕೆ ಏನು ಬೀಚ್ ಕೂಡ ಪ್ರಕ್ಷುಬ್ಧಗೊಂಡಿದೆ. ಮತ್ತೆ ಇನ್ನೊಂದು ಕಡೆ ಏನು ಸುತ್ತಮುತ್ತಲಿನ ತಾಲೂಕುಗಳಲ್ಲೂ ಕೂಡ ಮೋಡ ಕವಿದ ವಾತಾವರಣ ಇದೆ. ಕೆಲವು ಕಡೆ ಮಳೆ ಅಬ್ಬರಿಸ್ತಾ ಇದೆ. ಏನು ಪುಣ್ಯಕ್ಷೇತ್ರಗಳು ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಆಗಿರ್ಬೋದು, ಆ ಒಂದು ತೀರ್ಥ ಸ್ನಾನವನ್ನು ಮಾಡಲಿಕ್ಕೆ ಭಕ್ತರು ಹೇಳಿ ಕೇಳಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಒಂದು ವಾರದಿಂದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರಿದ್ದಾರೆ. ಸೊ ಆ ಒಂದು ಭಕ್ತರ್ಯಾರು ಕೂಡ ನದಿಗೆ ಇಳಿದು ತೀರ್ಥ ಸ್ನಾನ ಮಾಡಬಾರ್ದು ಅಂತೇಳಿ ನಿರ್ಬಂಧವನ್ನ ಹೇರಲಾಗಿರುವಂಥದ್ದು. ಅಂದ್ರೆ ನಿನ್ನೆ ರಾತ್ರಿಯಿಂದ ಕೂಡ ಮಳೆ ಕಂಟಿನ್ಯೂ ಆಗಿರುವಂಥದ್ದು. ಅಂದ್ರೆ ರಾತ್ರಿ ಇಡೀ ಸ್ವಲ್ಪ ಜಿಟಿ ಜಿಟಿ ಮಳೆ ಇದ್ರೆ ಇವಾಗ ಬೆಳಗ್ಗೆ ಮಳೆ ಸಾಕಷ್ಟು ಅಬ್ಬರಿಸ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಫೆಂಗಲ್ ಚಂಡಮಾರುತ ಈ ಭಾಗ ಅಂದ್ರೆ ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರವನ್ನ ಪಾಸ್ ಮಾಡ್ತಾ ಇರೋದ್ರಿಂದ ಸೊ ಸಾಕಷ್ಟು ಗಾಳಿ ಬೀಸ್ತಾ ಇದೆ. ಸೊ ಅದರಿಂದಾಗಿ ಮಳೆ ಸಾಕಷ್ಟು ಬರ್ತಾ ಇರುವಂಥದ್ದು. ಅಂದ್ರೆ ಒಂದು ಕಡೆ ನದಿ ಪಾತ್ರಗಳಿರುವಂಥ ಜನರು ಇರ್ಬೋದು, ಮತ್ತೆ ಸ್ಥಳೀಯರು, ಮತ್ತೆ ಯಾರು ಪ್ರವಾಸಿಗರು ಬರ್ತಾರೆ ಅವ್ರು ಯಾರು ಕೂಡ ಆ ನದಿ ಪಾತ್ರಗಳಿಗೆ, ಸಮುದ್ರದ ಕಡಲ ತೀರಕ್ಕೆ ಹೋಗಬಾರ್ದು ಅಂತ ಹೇಳಿ ಈಗ ಜಿಲ್ಲಾಡಳಿತ ಆದೇಶವನ್ನು ನೀಡಲಾಗಿದೆ. ಅಥವಾ ಮೀನುಗಾರರು ಕೂಡ ಯಾರು ಕೂಡ ಹೋಗಬಾರ್ದು ಅಂತ ಹೇಳಿರೋದ್ರಿಂದ ಯಾವುದೇ ಮೀನುಗಾರರು ಕೂಡ ಈಗ ಸಮುದ್ರದಲ್ಲಿ ಇಲ್ಲ. ಸೊ ಎಲ್ಲರೂ ಕೂಡ ನಿನ್ನೆನೆ ವಾಪಸ್ ಬಂದು ತಮ್ಮ ತಮ್ಮ ಬೋಟ್ಗಳನ್ನ ಲಂಗರನ್ನ ಹಾಕುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಮತ್ತೆ ಏನು ಸಮುದ್ರಕ್ಕೆ ಹೋದ್ರೂ ಕೂಡ ಅಲ್ಲಿ ಜಾಸ್ತಿ ತೂಫಾನ್ ಇರೋದ್ರಿಂದ ಯಾರು ಕೂಡ ಅಲ್ಲಿ ನಿಲ್ಲಿಕ್ಕಾಗಲ್ಲ ಅಂತ ಸ್ಥಿತಿ ನಿರ್ಮಾಣವಾಗಿದೆ. ನಾಡ ದೋಣಿಗಳು ಕೂಡ ಯಾವುದೇ ರೀತಿ ಮೀನುಗಾರಿಕೆಯನ್ನ ಮಾಡ್ತಾ ಇಲ್ಲ, ಅವರು ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಸದ್ಯಕ್ಕೆ ಜಿಲ್ಲಾಡಳಿತ ಸಾಕಷ್ಟು ಮಾನಿಟರ್ ಅನ್ನ ಮಾಡ್ತಾ ಇರುವಂತದ್ದು. ಮತ್ತೆ ಬೇರೆ ಬೇರೆ ಭಾಗಗಳಲ್ಲಿ ಏನಾದರೂ ಅನಾಹುತಗಳೇನಾದರೂ ಆದ್ರೆ ಅಂತ ಕಡೆಗೆ ಅಧಿಕಾರಿಗಳನ್ನ, ತಂಡಗಳನ್ನ, ರೆಸ್ಕ್ಯೂ ತಂಡಗಳನ್ನ ಮೂವ್ ಮಾಡ್ಲಿಕ್ಕೂ ಕೂಡ ಅಲ್ಲಿ ಎಲ್ಲರೂ ಕೂಡ ಸಿದ್ಧರಾಗಿರುವಂಥದ್ದು. ಸದ್ಯಕ್ಕೆ ಯಾವುದೇ ರೀತಿ ಅಂತ ಅನಾಹುತಗಳು ಸಂಭವಿಸಿಲ್ಲ. ಆದ್ರೆ ಗಾಳಿ ತುಂಬಾ ಜೋರಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಕಡಲಂಚಿನಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ.
ಎಸ್, ನೀವು ಬಂಡೆ ಮೇಲಿದ್ದೀರಿ, ಜೊತೆಗೇನು ಅಂದರೆ ಅಲ್ಲಿಂದನೇ ಲೈವ್ ಕೊಡ್ತಾ ಇದ್ದೀರಿ, ಹುಷಾರಾಗಿರಿ.
ರಂಗನಾಥ್.
ಯಾಕಂದರೆ ವಿಪರೀತ ಪ್ರಮಾಣದ ಗಾಳಿ ಕೂಡ ಇದೆ. ನಾವು ನೋಡ್ತಾ ಇದ್ದೀವಿ ಇದರ ಪ್ರಭಾವ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು. ಯಾಕಂದರೆ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಡ್ತಾ ಇದ್ರು, ನಮ್ಮ ಕ್ಯಾಮ್ರಾಮನ್ ಕೂಡ ಅದೇ ಜಾಗದಲ್ಲಿ ನಿಂತ್ಕೊಂಡು ಇದೆಲ್ಲವನ್ನು ಕೂಡ ಕವರ್ ಮಾಡ್ತಾ ಇದ್ರು, ಯಾವ ಪರಿ ಗಾಳಿ ಬೀಸ್ತಾ ಇದೆ ಅಂತ.